ಲಾ ಲಾ ಲಲ ಲಾ ಲಾ ಲಲ ಲಾ ಲಲ ಲಾ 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 ಲಲ ಲಾ ಲಾ ಲಲ ಲಾ ಲಲ ಲಾ. ಯಾರೇ ನೀ ಯಾರೇ ಚೆಲುವೆ ಚೆಲುವೆ, ಏಳೆ ಯಾವಾಗ ಎದುರು ಬರುವೆ. ಮನಸೂರೆ ಮಾಡುತ್ತಾಳೆ ಯಾರೋ ಆಕೆ, ಮಿಂಚಂತೆ ಮಿಂಚಿದ ಮಾಯಾ ಜಿಂಕೆ. ಮನಸೂರೆ ಮಾಡುತ್ತಾಳೆ ಯಾರೋ ಆಕೆ, ಮಿಂಚಂತೆ ಮಿಂಚಿದ ಮಾಯಾ ಜಿಂಕೆ. ಮನಸ್ಸಿನ ಹಾಳೆ ತೆರೆಯುತ್ತ ಈ ಒಲವಿನ ಗೀತೆಯ ಬರೆಯುತ್ತ, ಬದುಕಿಗೆ ಅರ್ಥವ ತಿಳಿಸುತ್ತ ಮರೆಯಾದೋಳು ಯಾರೇ. ಮನಸ್ಸಿನ ಹಾಳೆಯ ತೆರೆಯುತ್ತ ಈ ಒಲವಿನ ಗೀತೆಯ ಬರೆಯುತ್ತ, ಬದುಕಿಗೆ ಅರ್ಥವ ತಿಳಿಸುತ್ತ ಮರೆಯಾದೋಳು ಯಾರೇ. ಯಾರೇ ನೀ ಯಾರೇ ಚೆಲುವೆ ಚೆಲುವೆ, ಹೇಳೆ ಯಾವಾಗ ಎದುರು ಬರುವೆ. ಅರಳದ ಹೂವ ಅರಳಿಸುತ್ತಾ ಪರಿಮಳ ನೀಡೋ ಪ್ರೇಮ ಸುಂದರಿ, ತಿಳಿಯದ ಹಾಗೆ ವರ ಕೊಡುತ್ತಾ ಒಲವನ್ನು ನೀಡೋ ಪ್ರೇಮ ಮಂಜರಿ. ಪ್ರೇಮವೇ ಬಾಳ ರೋಮಾಂಚನ, ಅನುಭವ ಈಗ ಚೇತನ. ಪ್ರಾಣವೇ ಸೇರಿ ಒಂದಾಗು ಬಾ, ವಿಸ್ಮಯ ಈಗ ನೋಡುವೇನ. ಹಗಲಿರುಳೇನು ಹಗಲುವೆ ನೀನು ಎನಿಸುವುದೇ ಪ್ರೇಮ, ಹೃದಯದ ಬಡಿತ ಬರೆಯುವುದೇನೇ ಜನುಮಗಳ ಪ್ರೇಮ. ಯಾರೇ ನೀನ್ಯಾರೇ ಚೆಲುವೆ ಚೆಲುವೆ, ಹೇಳೆ ಯಾವಾಗ ಎದುರು ಬರುವೆ. ಹಾರ್ಟ್ ಬೀಟ್ಸ್ ಹಾರ್ಟ್ ಬೀಟ್ಸ್ ಹೃದಯದ ಬಡಿತ, ಹಾರ್ಟ್ ಬೀಟ್ಸ್ ಹಾರ್ಟ್ ಬೀಟ್ಸ್ ಹೃದಯದ ಮಿಡಿತ. ಗಗನವ ಭೂಮಿ ಮರೆಯುವುದೇ, ಮರೆಯುವ ಮಾತು ಹೇಳಬಲ್ಲದೆ. ಹೃದಯವು ಪ್ರೇಮ ಮರೆಯುವುದೇ, ಮರೆತರೆ ಜೀವ ಬಾಳಬಲ್ಲದೆ. ನೋಡದೆ ಆದ ಪ್ರೇಮಾಮೃತ ಸವಿಯದೆ ದೂರವಾದರೆ. ಜೊತೆಯಲ್ಲಿ ಕೂಡಿ ಜೊತೆಯಲ್ಲಿ ಬಾಳಲು ಜೊತೆಯಾಗೆ ಜೊತೆಗಾತಿ, ಹೃದಯದ ಬಾಳ ತೆರೆಸುವ ಕಾಲ ಬಂದಿದೆ ಸಂಗಾತಿ. ಯಾರೇ ನೀನ್ಯಾರೇ ಚೆಲುವೆ ಚೆಲುವೆ, ಹೇಳೆ ಯಾವಾಗ ಎದುರು ಬರುವೆ. ಮನಸೂರೆ ಮಾಡುತ್ತಾಳೆ ಯಾರೋ ಆಕೆ, ಮಿಂಚಂತೆ ಮಿಂಚಿದ ಮಾಯಾ ಜಿಂಕೆ. ಮನಸೂರೆ ಮಾಡುತ್ತಾಳೆ ಯಾರೋ ಆಕೆ, ಮಿಂಚಂತೆ ಮಿಂಚಿದ ಮಾಯಾ ಜಿಂಕೆ. ಮನಸ್ಸಿನ ಹಾಳೆಯ ತೆರೆಯುತ್ತ ಈ ಒಲವಿನ ಗೀತೆಯ ಬರೆಯುತ್ತ, ಬದುಕಿಗೆ ಅರ್ಥವ ತಿಳಿಸುತ್ತ ಮರೆಯಾದೋಳು ಯಾರೇ.